ನೋಡಿ ವೀಕ್ಷಕರ, ಅಡಿಕೆ ತೋಟದಲ್ಲಿ ಅಂದರೆ ಎದುರುಗಡೆ ಜಾಗನೇ ಇಲ್ಲ. ಆ್ಯಕ್ಚುಲಿ ಎದುರುಗಡೆ ಜಾಗ ಇಲ್ಲ. ಗಾಡಿ ಈ ಸಾಲಲ್ಲಿ ರಿವರ್ಸ್ ಹೋಗಿದೆ. ಇಲ್ಲೂ ಮಹೇಂದ್ರ ಇದೆ. ಅಡಿಕೆ ತೋಟದಲ್ಲಿ ಚಿಕ್ಕ ಗಾಡಿ ಹೋದಂಗೆ ಹೋಗ್ತಾ ಇದೆ. 545, 45 HP ನೋಡ್ತಾ ಇರ್ಬೋದು. ಈ 31 HP ಇದೆ, 45 HP ಇದೆ. ಸಾರಿ, ಸೆನ್ಸಾರ್ ಕಸ್ಟಮರು ಚಾಲೆಂಜ್ ಆಗ್ತಾಯಿದ್ದಾರೆ ಮಹೇಂದ್ರ ಗಾಡಿ ಅವ್ರಿಗೆ. ಈ ಸಾಲಿಗೆ ಬರೋಕ್ಕಾಗಲ್ವಾ ಅಂತ.
ನೋಡಿ ವೀಕ್ಷಕರೇ, ಯಾವ ರೀತಿ ಗಾಡಿ ಟರ್ನ್ ಆಗೋಗಿದೆ. ಅಡಿಕೆ ತೋಟದಲ್ಲಿ ಮುಂದೆ ಜಾಗನೇ ಇಲ್ಲ. ಆ್ಯಕ್ಚುಲಿ ಬೇರೆ ಗಾಡಿಗಳು ಮಹೇಂದ್ರನೂ ಇದ್ದಾವೆ, ಬಟ್ ಆ ಸಾಲಿಗೆ ಬರ್ತಾ ಇಲ್ಲ, ಇದೊಂದೇ ಗಾಡಿ ಹೋಗ್ತಾ ಇದೆ. ನೋಡೋಣ, ಕಸ್ಟಮರ್ನ ಕೇಳೋಣ. ರಿವರ್ಸ್ ಹೋಗಿದ್ದು ಈಗ ಫ್ರಂಟಲ್ಲಿ ಬರ್ತಾ ಇದೆ. ಆಗಲೇ ರಿವರ್ಸ್ ಹೋಗಿದ್ದು ಈ ಫ್ರಂಟಲ್ಲಿ ಬರ್ತಾ ಇದೆ, ನೋಡ್ತಾ ಇರ್ಬೋದು. ರಿವರ್ಸ್ ಹೋಗಿದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ ಆ್ಯಕ್ಚುಲಿ. ಈ ಜಾಗದಲ್ಲಿ ಹೋಗ್ಬೇಕಾಯ್ತು ಆ್ಯಕ್ಚುಲಿ ಗಾಡಿ. ನೋಡಿ, ಆ ಸಾಲಲ್ಲಿ ಬಿಟ್ಟಿರೋದು ಮಣ್ಣು ಕಾಣಿಸ್ತಾ ಇರ್ಬೋದು, ಆ ಸಾಲಲ್ಲಿ ಬಿಟ್ಟಿರೋದು ಮಣ್ಣು. ಸರ್ ನಮಸ್ಕಾರ.
ಹಾಂ, ಹೇಳಿ.
ಸರ್ ತಮ್ಮ ಹೆಸರು?
ವೆಂಕಟೇಶ್ ಅಂತೇಳಿ.
ಸರ್ 545 TRAKSTAR 545 ಗಾಡಿ ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟು ದಿವಸದಿಂದ ಯೂಸ್ ಮಾಡ್ತಾ ಇದ್ದೀರಾ ಸರ್?
ಹಾಂ, ವರ್ಷದ ಮೇಲೆ 4 ತಿಂಗಳು.
ವರ್ಷದ ಮೇಲೆ 4 ತಿಂಗಳು. ಇದಕ್ಕೂ ಮುಂಚೆ ಯಾವ ಗಾಡಿ ಯೂಸ್ ಮಾಡ್ತಾಯಿದ್ರಿ?
ಮಹೇಂದ್ರ ಇದೆ,
ಇದೆ ಯಾವುದು?
ಮಹೀಂದ್ರಾ 475 ಭೂಮಿಪುತ್ರ.
ಭೂಮಿಪುತ್ರ ಇದೆ. ಸೊ ಈಗ ಅದು ಇದೆ, ಇದು ಇದೆ, ಎರಡು ಗಾಡಿ ಇದೆ ನಿಮ್ಮ ಕಡೆ.
ಹಾಂ,
ಸೊ ಹೇಗೆ ಅನ್ನಿಸ್ತಿದೆ ಸರ್ ಫೀಲು 545ಗೂ ಮಹೇಂದ್ರಾಗೂ ನಿಮಗೆ?
ಮಹೇಂದ್ರದಲ್ಲಿ ಈಗಿರೋ ಅಲ್ಲಿ ಬದ ಹೆಚ್ಚು ಕಮ್ಮಿ 15 16 ಇಕ್ಸ್ಕೊಬೇಕು RPM ಹತ್ಸ್ಬೇಕು ಅಂದರೆ.
ಹಾಂ, ಅದು ಆಫ್ ಮಾಡೋಕೆ ಹೇಳಿ ಸರ್.
ಹಾಂ,
15ರಿಂದ 16 RPM ಇಕ್ಕಮಕ್ಕೂ ಇದು 8ರಾಗ ಬರ್ತಾ ಇದೆ.
8ರಲ್ಲಿ ಬರ್ತಾ ಇದೆ.
8ರಲ್ಲಿ ಹತ್ತುತ್ತಾ ಇದೆ.
ಹಾಂ, ಓಕೆ.
ಅಲ್ಲಿ ಟೈರ್ ಇಲ್ಲ ಮೈನು.
ಟೈರು ಆಗಲೇ 1.5 ವರ್ಷ ಆಗಿದೆ, ಟೈರ್ ಸೌದಿದೆ.
ಟೈರ್ ಇಲ್ಲ ಆಲ್ರೆಡಿ, ಅದ್ರಾಗೆ ಹತ್ತುತ್ತಾ ಐತೆ 8 RPM ಅಲ್ಲಿ.
ಹಾಂ ಹಾಂ, 8 RPMಲ್ಲಿ.
ಹಾಂ,
ಓಕೆ. ಈಗ ಮಹೇಂದ್ರನ ಯೂಸ್ ಮಾಡ್ತಾಯಿದ್ರೆ ಇದು ಯೂಸ್ ಮಾಡ್ತಾಯಿದ್ದೀರಾ ಆ್ಯಕ್ಚುಲಿ?
ಆ್ಯಕ್ಚುಲಿ ಅದು ಇದೆ ಇದು ಇದೆ.
ಹಾಂ,
ಅದರಲ್ಲಿ ಇದ್ರಲ್ಲಿ ಹೊಡಿಬೇಕು ಅಂದ್ರೆ ರಾತ್ರಿಗೆ ಹೋಗಿ ಮಲ್ಕೊಂಡಿದ್ರೆ ಬೆಳಗ್ಗೆ 8 ಗಂಟೆಗೆ ಎದ್ದೊಳ್ಬೇಕಾಯ್ತು ಮಹೇಂದ್ರದಲ್ಲಿ.
ಯಾವುದ್ರಲ್ಲಿ? ಏಕೆ?
ಅದು ಸ್ಟೇರಿಂಗು ಟೈಟು, ಅಷ್ಟೊಂದು ಇದಿರಲ್ಲ Manual.
Steering tight, manual steering. Okay okay. ಇದು ಪವರ್ ಸ್ಟೇರಿಂಗ್, ಈಸಿ.
ಇದು ಪವರ್ ಸ್ಟೇರಿಂಗ್ ಆಗಿರೋದ್ರಿಂದ ಈಸಿ. ಅಡಿಕೆ ಗಿಡದಲ್ಲಿ ಎಲ್ಲಿ ಬೇಕಾದ್ರೂ ಹಿಂದಕ್ಕೆ ನೋಡ್ಕೊಂಡೆ ಹೊಡ್ಕೊಳೋದು.
ನೋಡಿದೆ ನಾನು, ವಿಡಿಯೋ ಮಾಡಿದೆ. ಆ್ಯಕ್ಚುಲಿ ನೀವು ರಿವರ್ಸ್ ಹೋಗ್ತಿದ್ದು ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಗಾಡಿ ಹೊರ್ಟೋಗಿತ್ತು.
ಮೂರನೇ ಸಾಲಿಗೆ ಹೋಗಿದ್ದೀನಿ, ಹೋಗಿದ್ದು ಒಂದು ಸಾಲಿಗೆ, ಹೋಗಿದ್ದು ಮೂರನೇ ಸಾಲಿಗೆ.
ಓಕೆ, ನನಗೂ ಅದು ಇಷ್ಟ ಆಗಿದ್ದಕ್ಕೆ ವಿಡಿಯೋ ಮಾಡಿಕೊಂಡೆ.
ಹಾಂ
ಆ್ಯಕ್ಚುಲಿ ಹೋದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ.
ಹಾಂ,
ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ಗಾಡಿ?
ನಮಗೆ ಇದೇ ಬೆಟರ್ ಅನಿಸ್ತದೆ,
ಮಹೇಂದ್ರ ಇದೆ ಆಲ್ರೆಡಿ, ಇದು ಬೆಟರ್ ಅನಿಸ್ತಿದೆ.
ಬೆಟರು, ಈಸಿ ಐತೆ.
ಓಕೆ, ಈಸಿ ಇದೆ. ಪಕ್ಕದಲ್ಲಿ 545 ತಮ್ಮ 531 ಇದ್ದಾನೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್? ನೋಡಿದ್ರಿ ಇವತ್ತು ಡೆಮೋ?
ಅದು ದೊಡ್ಡ ಗಾಡಿ ಅಷ್ಟೇ ಕೆಪಾಸಿಟಿ ಐತೆ ಆಲ್ರೆಡಿ, ಚಿಕ್ಕ ಗಾಡಿ ಅಂತ ಹೇಳ್ಕೊಳಂಗೆ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಹಾಂ ಹಾಂ, ಓಕೆ ಓಕೆ.
ಇನ್ನು ಮಾಮೂಲಿ ದೊಡ್ಡ ಗಾಡಿ ಟ್ರೈಲರ್ ಹಾಕೊಂಡು ಹೊಡೆದಿದ್ರು ಹೊಡಿಬೋದಾಗಿತ್ತು, ಇನ್ನು ಡೀಸೆಲ್ ಸೇವ್ ಆಗೋದು.
ಆ್ಯಕ್ಚುಲಿ ಹೊಡಿತಾ ಇದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ ಕಸ್ಟಮರ್ಸು.
ಅಲ್ಲ, ನಾವು ಹೊಡೆದಿದ್ರೆ ಡೀಸೆಲ್ ಸೇವ್ ಆಗಿರೋದು, ಬಟ್ ಬೆಟರು ಚಿಕ್ಕ ಗಾಡಿ ಒಳಗೆ ಬೆಟರ್ ಅದು.
ಹ್ಞೂ, ಹಾಂ ಹಾಂ, Okay okay, ಸ್ಯಾಟಿಸ್ಫ್ಯಾಕ್ಷನ್.
ಹಾಂ
ಮಂಜುನಾಥ್ ಅವರ, ನೀವು 545 ಇಟ್ಟಿದ್ದೀರಾ ಆಲ್ರೆಡಿ, ನಿಮ್ಮ ಹತ್ರನೂ ಒಂದಿದೆ
ಸರ್ ಹೇಳಿ ಸರ್. 545 ಏನಿದೆ, ಒಂದು 531 ಇದೆ, ಒಂದಿದೆ.
531 ಇದೆ, ಮಹೇಂದ್ರ 475 ಇದೆ ಒಂದು.
ಮಹೇಂದ್ರ 475 ಇದೆ.
ಸರಿ, ಬಲ್ಲ ನಾನು.
ಹಾಂ ಹಾಂ. ಸೊ ಏನು ಅನಿಸ್ತಿದೆ ನಿಮಗೆ ಫೀಲು ನಿಮಗೆ?
ಹೇಳಿ ಸರ್. ಸರ್ ಎರಡು ಗಾಡಿನೂ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ, ಓಕೆ
ಇಲ್ಲಿ ಅಡಿಕೆ ಗಿಡಕ್ಕೆ ಮಣ್ಣು ಹೊಡಿತಾ ಇದ್ದೀವಿ ನೋಡಿ. ಇದಕ್ಕೆ ಇದು ಹಾಕಿದ್ದೀವಿ, ಗೋರೆ ಹಾಕಿದ್ದೀನಿ, ಅದಕ್ಕೆ ಟ್ರೈಲರ್ ಹಾಕಿದ್ದೀವಿ ನೋಡಿ.
ಓಕೆ. ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀರಾ?
ಸರ್ ಚೆನ್ನಾಗಿದೆ ಸರ್ ಗಾಡಿ.
ಓಕೆ, ರೆಫರ್ ಮಾಡ್ತೀರಾ?
ಸರ್ ರೆಫರ್ ಮಾಡ್ತಾ ಇದ್ದೀವಲ್ಲ ನಾವು, ಯಾರೇ ಕೇಳಿದ್ರು ಗಾಡಿ ತಗೊಳ್ಳಿ, ಗಾಡಿ ಚೆನ್ನಾಗಿದೆ.
ಮಾಡ್ತಾ ಇದ್ದೀರಾ. ಓಕೆ,
ಏನು ಮಹೇಂದ್ರ ಐಟಮು ಎಲ್ಲ ಪ್ರತಿಯೊಂದು ಐಟಮ್ ಇದಕ್ಕಾಗುತ್ತೆ, ಇದ್ರ ಐಟಮ್ ಅದಕ್ಕೆಲ್ಲ ಆಗುತ್ತೆ. ಇದು ಮಹೇಂದ್ರದಲ್ಲಿ 275 ಇಂಜಿನ್ ಏನು ಬರುತ್ತೆ, 36 HP category.
ಹ್ಞೂ,
ಇದ್ರದ್ದು ಸೇಮ್ ಅದೇ ಬಿಟ್ಟಿದ್ದಾರೆ.
ಓಕೆ,
ಯಾವುದೇ ನೀವು ಚೇಂಜ್ ಮಾಡ್ಬೇಕಂದ್ರು ಸೇಮ್ ಮಹೇಂದ್ರ ಐಟಮ್ನೇ ಪ್ರತಿಯೊಂದು ಐಟಮ್ನು ತಂದು ಇದಕ್ಕೆ ಹಾಕೊಂಬೋದು, ಇದ್ರದ್ದು ಐಟಮ್ ಹೋಗಿರೋದು ಅದಕ್ಕೆ ಹಾಕ್ಬೋದು.
ಹೌದು,
ಬಾರ್ ಕೋಡ್ ಮಾತ್ರ ಸೇಮೇ ಇದೆ, ಬಾರ್ ಕೋಡ್ ನಂಬರ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ ನಿಮ್ಮ ಇದರಲ್ಲಿ.
ಓಕೆ, ಹೌದು. Thank you sir, ನೀವು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
Welcome sir, thank you sir.
Thank you so much.